Welcome to LSN Animations.
ಒಂದೂರಿನಲ್ಲಿ ಮಹಾ ಹರಿಭಕ್ತನೊಬ್ಬನಿದ್ದ. ಅವನು ಎಷ್ಟು ಹರಿಭಕ್ತನೆಂದರೆ ಅವನ ದೇಹವನ್ನು ಸೀಳಿದರೆ ರಕ್ತದ ಬದಲು ಹರಿನಾಮವೇ ಹರಿಯುವುದೇನೋ ಅನ್ನುವಷ್ಟರ ಮಟ್ಟಿಗೆ ಆತನಲ್ಲಿ ಹರಿಭಕ್ತಿ ಇದ್ದಿತು. ನಿಂತರೆ ಕೂತರೆ ಹರಿನಾಮವನ್ನು ಬಿಟ್ಟು ಅವನ ಬಾಯಲ್ಲಿ ಮತ್ತೇನೂ ಬರುತ್ತಿರಲಿಲ್ಲ. ಒಮ್ಮೆ ಅದೇ ಊರಿನ ಮುಖಂಡನೊಬ್ಬ ಊರಿನಲ್ಲಿ ಭಾಗವತ ಸಪ್ತಾಹ ಮಾಡಿಸಬೇಕೆಂದು ತೀರ್ಮಾನಿಸುತ್ತಾನೆ. ಯಾರನ್ನು ಕರೆಸುವುದು ಎಂದು ಯೋಚಿಸಿದಾಗ ನಮ್ಮ ಊರಿನಲ್ಲಿರುವ ಹರಿಭಕ್ತನಿಗಿಂತ ಇನ್ಯಾರು ಬೇಕೆಂದುಕೊಂಡು ಈ ಹರಿಭಕ್ತನಿಗೆ ಸಪ್ತಾಹ ನಡೆಸಿಕೊಡುವಂತೆ ಕೇಳುತ್ತಾನೆ. ಅವನು ಇದಕ್ಕೆ ಒಪ್ಪಿಕೊಳ್ಳುತ್ತಾನೆ. ಸಪ್ತಾಹ ಶುರುವಾಗುತ್ತದೆ. ಜನರೆಲ್ಲ ಬಂದು ಭಕ್ತಿಯಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಸಪ್ತಾಹ ಶುರುವಾಗಿ 3 ದಿನ ಕಳೆದಿರುತ್ತದೆ. 4ನೇ ದಿನ ಹರಿದಾಸರು ಕೃಷ್ಣ ಮತ್ತು ಬಲರಾಮರ ಸೌಂದರ್ಯವನ್ನ ವಿವರಿಸುತ್ತಾ ಬಾಲಕರು ಧರಿಸುತ್ತಿದ್ದ ಬಟ್ಟೆ, ಹಾಕಿಕೊಳ್ಳುತ್ತಿದ್ದ ಒಡವೆಗಳು, ವಜ್ರದ ಕಿರೀಟ, ಚಿನ್ನದ ಹಾಗೂ ಮುತ್ತಿನ ಹಾರಗಳು, ಕಾಲಿನ ಕಡಗಗಳ ಬಗ್ಗೆ ವರ್ಣನೆ ಮಾಡ್ತಾ ಇರ್ತಾರೆ. ಸಾಹುಕಾರನ ಮನೆಯಲ್ಲಿ ಕಳ್ಳತನಕ್ಕೆಂದು ಬಂದಿದ್ದ ಒಬ್ಬ ಕಳ್ಳ ಹರಿದಾಸರು ಹೇಳಿದ ಮಕ್ಕಳ ಒಡವೆಗಳ ವರ್ಣನೆಯನ್ನ ಕೇಳಿಸ್ಕೊಬಿಡ್ತಾನೆ. ಆತ ಮನದಲ್ಲಿ, ನಾನು ಈ ರೀತಿ ಸಣ್ಣ ಪುಟ್ಟ ಕಳ್ಳತನ ಮಾಡೋದಕ್ಕಿಂತ ಒಂದು ಸಲ ಈ ಹರಿದಾಸರು ಹೇಳುತ್ತಿರುವ ಹುಡುಗರ ಒಡವೆ ಕದ್ದರೆ ಜೀವನ ಪರ್ಯಂತ ಸುಖವಾಗಿರಬಹುದಲ್ಲ ಅಂತ ಯೋಚಿಸ್ತಾನೆ. ಏನಾದ್ರೂ ಮಾಡಿ ಈ ಹರಿದಾಸರಲ್ಲಿ ಆ ಹುಡುಗರ ಬಗ್ಗೆ ತಿಳ್ಕೋಬೇಕು, ಎಲ್ಲಿ ಸಿಗ್ತಾರೆ ಅಂತ ಕೇಳಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾನೆ. ಹರಿದಾಸರು ಹರಿಕತೆ ಮುಗಿಸಿ ಕೈಯಲ್ಲಿ ಪುಳಿಯೋಗರೆ ಪ್ರಸಾದವನ್ನು ಹಿಡ್ಕೊಂಡು ಮನೆ ಕಡೆ ಹೊರಟಿರ್ತಾರೆ. ಇದನ್ನೇ ಕಾಯುತ್ತಿದ್ದ ಕಳ್ಳ ಹರಿದಾಸರನ್ನ ಹಿಂಬಾಲಿಸಿ ಅಡ್ಡಗಟ್ಟಿ, ಸ್ವಾಮಿಗಳೇ, ಇವತ್ತು ನೀವು ಇಬ್ಬರು ಚಂದದ ಮಕ್ಕಳ ಬಗ್ಗೆ ಹೇಳ್ತಿದ್ದೀರಲ್ಲ, ಅವ್ರು ಎಲ್ಲಿರ್ತಾರೆ, ಎಲ್ಲಿ ಸಿಗ್ತಾರೆ ಸ್ವಲ್ಪ ತಿಳಿಸ್ತೀರಾ ಅಂತ ಕೇಳ್ತಾನೆ. ಆಗ ಹರಿದಾಸರು, ಎಲೆ ಮೂರ್ಖ, ಅದು ಬರೀ ಕತೆ ಕಣೋ, ನಾನೇ 40 ವರ್ಷದಿಂದ ಕಾಯ್ತಿದ್ದೀನಿ, ನಂಗೆ ಅವನು ಇನ್ನೂ ಕಂಡಿಲ್ಲ, ನಿನಗ್ ಸಿಗ್ತಾನಾ? ತುಂಬಾ ರಾತ್ರಿಯಾಗಿದೆ, ಸುಮ್ನೆ ಮನೆಗ್ ನಡಿ ಅಂತ ವ್ಯಂಗ್ಯವಾಗಿ ಹೇಳ್ತಾರೆ. ನೀವು ಹೇಳಲಿಲ್ಲ ಅಂದ್ರೆ ನಿಮ್ಗೆ ಈಗ್ಲೇ ಇಲ್ಲೇ ಚೂರಿ ಹಾಕ್ಬಿಡ್ತೀನಿ, ಮೊದಲೇ ನಾನ್ ಕಳ್ಳ, ನನ್ನ ಹತ್ರ ಈ ಆಟ ಎಲ್ಲ ನಡೆಯಲ್ಲ ಅಂತ ಕಳ್ಳ ಗದರಿಸ್ತಾನೆ. ಹರಿದಾಸರಿಗೆ ತುಂಬಾ ಭಯವಾಗುತ್ತೆ. ಬೇರೆ ದಾರಿ ಕಾಣದೆ ಎದುರಲ್ಲಿದ್ದ ಒಂದು ತುಳಸಿ ವೃಂದಾವನವನ್ನ ತೋರಿಸಿ, ಅಲ್ಲಿರ್ತಾರೆ, ಈಗಿರಲ್ಲ ಅವರು, ಬೆಳಗಿನ ಜಾವದ ಹೊತ್ತಿಗೆ ಬರ್ತಾರೆ, ಈಗ ಮನೆಗೆ ಹೋಗಿ ಬೆಳಗಿನ ಜಾವದ ಹೊತ್ತಿಗೆ ಬಾ ಅಂತ ಹೇಳಿ ಕಳ್ಳನ ಕಾಟ ತಪ್ಪಿದ್ರೆ ಸಾಕೆಂದು ಅಲ್ಲಿಂದ ಹೊರಟು ಬಿಡ್ತಾರೆ. ಈ ಸರಿ ರಾತ್ರಿಯಲ್ಲಿ ಮನೆಗೆ ಹೋಗಿ ಮಲಗಿದ್ರೆ ಬೆಳಗಿನ ಜಾವ ಎಚ್ಚರ ಆಗದೆ ಹೋಗ್ಬೋದು ಅಂತ ಯೋಚನೆ ಮಾಡಿದ ಕಳ್ಳ ಅಲ್ಲೇ ಇದ್ದ ಮರದ ಮೇಲೆ ಕೂತು ರಾತ್ರಿ ಕಳೆಯುತ್ತೇನೆ ಅಂತ ಹೇಳಿ ಮರ ಹತ್ತಿ ಕೂತ್ಕೊಬಿಡ್ತಾನೆ. ಬೆಳಗಿನ ಜಾವ ಚುಮು ಚುಮು ಇಬ್ಬನಿ ಬೀಳುತ್ತಿರುವಾಗ ಇಬ್ಬರು ಬಾಲಕರು ನಗುತ್ತಾ ಹರಟೆ ಹೊಡೆಯುತ್ತಾ ವೃಂದಾವನದತ್ತ ಬರುತ್ತಿರುವುದು ಕಳ್ಳನಿಗೆ ಕಾಣಿಸುತ್ತೆ. ಮರದಿಂದಿಳಿದು ಆ ಬಾಲಕರ ಹತ್ರ ಹೋಗ್ತಾನೆ. ಆ ಬಾಲಕರು ನೋಡಲು ತುಂಬಾ ಮುದ್ದಾಗಿ ಹರಿದಾಸರು ಹೇಳಿದಂತೆ ಒಡವೆಗಳನ್ನ ಹಾಕೊಂಡಿರ್ತಾರೆ. ಅವರನ್ನ ನೋಡಿ ಕಳ್ಳನಿಗೆ ಅವರನ್ನ ಮುದ್ದು ಮಾಡ್ಬೇಕು ಅಂತ ಅನ್ಸುತ್ತೆ.
ಎಷ್ಟು ಚಂದದ ಮಕ್ಕಳು, ಇವರ ಒಡವೆಗಳನ್ನು ನಾನ್ ತೆಗೆದುಕೊಂಡ್ರೆ ಆ ಶಿವ ಮೆಚ್ಚುತ್ತಾನೆ ಅಂತ ಅನ್ಕೊಂಡಂತ ಕಳ್ಳ ಮಕ್ಕಳನ್ನ ಕಣ್ತುಂಬ ನೋಡಿ ಅಲ್ಲಿಂದ ಹೊರಟೋಗ್ತಾನೆ. ಆಗ ಮಕ್ಕಳು ಅವನನ್ನ ಕೂಗಿ ಕರೆದು, ರಾತ್ರಿಯೆಲ್ಲ ನಮ್ಗ ಕಾದಿದ್ಯಲ್ಲ ತಗೋ ಎಂದು ತಮ್ಮ ಒಡವೆಗಳನ್ನ ಬಿಚ್ಚಿ ಕಳ್ಳನಿಗೆ ಕೊಡಲು ಬರ್ತಾರೆ. ಕಳ್ಳನಿಗೆ ನಾಚಿಕೆಯಾಗಿ ಅದೆಲ್ಲ ಏನು ಬೇಡ ಅಂತ ಹೇಳ್ತಾನೆ. ಆದರೂ ಆ ಬಾಲಕರು ಬಿಡದೆ ಕಳ್ಳ ತನ್ನ ತಲೆಗೆ ಸುತ್ತಿದಂತಹ ರುಮಾಲನ್ನ ಎಳೆದು ಅದರಲ್ಲಿ ತಮ್ಮ ಎಲ್ಲಾ ಒಡವೆಗಳನ್ನ ಗಂಟು ಹಾಕಿ ಕೊಡ್ತಾರೆ. ಕಳ್ಳ ಸಂತೋಷದಿಂದ ಮನೆ ಹೋಗ್ತಾನೆ. ಮಾರನೇ ದಿನ ರಾತ್ರಿ ಹರಿದಾಸರು ಹರಿಕತೆ ಮುಗಿಸಿ ಮನೆಗೆ ಹೊರಟಾಗ ಕಳ್ಳ ಎದುರಾಗಿ, ಸ್ವಾಮಿಗಳೇ, ನೀವು ಹೇಳಿದ ಆ ಬಾಲಕರು ನನಗೆ ಸಿಕ್ಕಿದ್ರು ಅಂತ ಹೇಳ್ತಾನೆ. ಏನಂದೆ, 40 ವರ್ಷಗಳಿಂದ ಕಾಯ್ತಾ ಇರೋ ನನಗೆ ಸಿಕ್ಕಿಲ್ಲ, ನಿನ್ನಂತ ಕಳ್ಳಂಗ್ ಹೆಂಗ್ ಸಿಗ್ತಾನೆ ಅಂತ ಹರಿದಾಸರು ಹೇಳ್ತಾರೆ. ನಾನೇನ್ ಸುಳ್ಳು ಹೇಳ್ತಿಲ್ಲ, ಬೇಕಾದ್ರೆ ನೀವೇ ನೋಡಿ, ಇವೆಲ್ಲ ನೀವೇ ಹೇಳಿದ ಒಡವೆಗಳು, ಇದನ್ನ ನನಗೆ ಅವರು ಒತ್ತಾಯ ಮಾಡಿ ಕೊಟ್ರು ಅಂತ ಕಳ್ಳ ಹೇಳ್ತಾನೆ. ಒಡವೆಗಳನ್ನ ನೋಡಿ ಹರಿದಾಸರು ಮೂರ್ಛೆ ತಪ್ಪು ಬೀಳ್ತಾರೆ. ಸ್ವಲ್ಪ ಸಮಯದ ನಂತರ ಎಚ್ಚರಗೊಂಡು ಕಳ್ಳನ ಕಾಲು ಹಿಡ್ಕೊಂಡು ತನಗೂ ಆ ಮಕ್ಕಳನ್ನ ತೋರಿಸ್ತೀಯಾ ಅಂತ ಅಂಗಲತ್ತಾರೆ. ಆಗ ಕಳ್ಳ, ಹೇಳಿ ಸ್ವಾಮಿಗಳೇ, ನೀವು ಹೀಗೆಲ್ಲ ನನ್ನ ಕಾಲು ಮುಟ್ಬಾರ್ದು, ನೀವು ಹೇಳಿದ ಹಾಗೆ ಬೆಳಗಿನ ಜಾವ ಆ ಬಾಲಕರು ಬಂದೇ ಬರ್ತಾರೆ, ಈಗ ಮನೆಗೆ ಹೋಗಿ ಮಲಗಿ, ಬೆಳಿಗ್ಗೆ ನಾನು ನಿಮ್ಮೊಟ್ಟಿಗೆ ಬರ್ತೇನೆ ಅಂತ ಹೇಳಿ ಅವರನ್ನ ಮನೆಗೆ ತಂದು ಬಿಡ್ತಾನೆ. ರಾತ್ರಿಯೆಲ್ಲ ಹರಿದಾಸರಿಗೆ ನಿದ್ರೇನೆ ಬರ್ಲಿಲ್ಲ. ಬೆಳಕು ಹರಿಯೋ ಮೊದಲೇ ಕಳ್ಳನೊಂದಿಗೆ ಬೃಂದಾವನದ ಹತ್ರ ಓಡ್ ಬರ್ತಾರೆ. ಎಲ್ಲಿ ಬಾಲಕರು ಅಂತ ಕಳ್ಳನ್ನ ಕೇಳ್ತಾರೆ. ಅಲ್ಲೇ ಬರ್ತಿದಾರಲ್ಲ ನೋಡಿ ಸ್ವಾಮಿಗಳೇ ಅಂತ ಹೇಳ್ತಾನೆ ಕಳ್ಳ. ಎಷ್ಟು ದೂರ ಕಣ್ಣು ಹಾಯಿಸಿದ್ರು ಹರಿದಾಸರಿಗೆ ಬಾಲಕರು ಮಾತ್ರ ಕಾಣ್ತಿಲ್ಲ. ಅಲ್ಲೇ ಎದುರಲ್ಲೇ ಇದ್ದಾರಲ್ಲ ಸ್ವಾಮಿಗಳೇ, ಅದ್ಯಾಕೆ ಹೀಗೆ ಆಡ್ತಿದ್ದೀರಿ ಅಂತ ಕಳ್ಳ ಹೇಳ್ತಿದ್ದಾನೆ. ಹರಿದಾಸರಿಗೆ ಮಾತ್ರ ಬಾಲಕರು ಕಾಣ್ತಿಲ್ಲ. ನಿರಾಸೆಯಿಂದ ಪಕ್ಕದಲ್ಲಿದ್ದ ಬಂಡೆಗೆ ತಲೆಯನ್ನ ಚಚ್ಕೊಳ್ತಾ, 40 ವರ್ಷಗಳಿಂದ ಹಗಲು ರಾತ್ರಿ ಬಿಡದೆ ನಿನ್ನದೇ ಜಪ ಮಾಡುತ್ತಿರುವ ನನಗೆ ನೀನ್ ಕಾಣಿಸ್ಲಿಲ್ಲ, ಆದ್ರೆ ಈ ಕಳ್ಳನೇ ಕಾಣ್ತಿದೀಯಲ್ಲ, ಇಷ್ಟು ವರ್ಷಗಳ ಕಾಲ ನೀನ್ ಜಪ ಮಾಡಿದ್ದಕ್ಕೆ ನೀನು ಮಾಡಿದ್ದಾದ್ರೂ ಏನು ಎಂದು ಒಂದೇ ಸಮನೆ ಅಳುತ್ತಾ ಬಂಡೆಗೆ ತಲೆ ಚಚ್ಕೊಳ್ಳೋಕೆ ಶುರು ಮಾಡ್ಬಿಡ್ತಾರೆ. ಆಗ ಶ್ರೀಹರಿಯು ಪ್ರತ್ಯಕ್ಷನಾಗಿ ನಗುತ್ತಾ ಹೇಳಿದ, ನೀನು 40 ವರ್ಷಗಳಿಂದ ಬರೀ ನನ್ನ ಜಪ ಮಾತ್ರ ಮಾಡಿ ನನ್ನನ್ನು ಬರೀ ಕಥೆಯೆಂದೇ ತಿಳಿದೆ. ಆದರೆ ಈ ಕಳ್ಳ ನನ್ನನ್ನು ನಿಜವೆಂದು ತಿಳಿದು ನನಗಾಗಿ ಕಾಯುತ್ತಿದ್ದ. ನಿನಗೂ ಅವನಿಗೂ ಇರುವ ವ್ಯತ್ಯಾಸ ಇದು. ಬರೀ ಭಕ್ತಿ ಶ್ರದ್ಧೆ ಇದ್ದರೆ ಮಾತ್ರ ಸಾಲದು, ಜೊತೆಯಲ್ಲಿ ನಂಬಿಕೆಯೂ ಇರಬೇಕು. ನಂಬಿಕೆ ಇಲ್ಲದೆ ನೀನು ಏನೇ ಮಾಡಿದರೂ ಅವೆಲ್ಲವೂ ಕೂಡ ವ್ಯರ್ಥವೇ ಎಂದು ಹೇಳಿ ಶ್ರೀಹರಿಯು ಅದೃಶ್ಯನಾದನು. ನಿಜವಾದ ಭಕ್ತಿ ಎಂದರೆ ಬಾಯಲ್ಲಿ ಜಪ ಮಾಡುವುದಲ್ಲ, ಹೃದಯದಿಂದ ನಂಬುವುದು. ಕಳ್ಳನು ನಂಬಿಕೆಯೊಂದಿಗೆ ಕಾದುದರಿಂದ ದೇವರನ್ನು ಕಂಡನು. ಹರಿದಾಸನು ಜಪ ಮಾಡುತ್ತಿದ್ದರೂ ಶರಣಾಗತಿ ಇರಲಿಲ್ಲ. ಶುದ್ಧ ಹೃದಯದಿಂದ ನಂಬಿಕೆ ಇಟ್ಟಾಗ ದೇವರ ಕೃಪೆ ದೊರೆಯುತ್ತದೆ.
Thanks for watching.